ನಮಸ್ಕಾರ. ರಾತ್ರಿ ಇಡೀ ರೀಲ್ಸ್ ವೀಕ್ಷಣೆ ಅಧಿಕ ರಕ್ತದೊತ್ತಡಕ್ಕೆ ರಕ್ತದ ಒತ್ತಡಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದು ಆ, ಇತ್ತೀಚಿನ ಒಂದು ಅಧ್ಯಯನದಿಂದ ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬಹಳ ಪ್ರಮುಖವಾಗಿ ರಾತ್ರಿ ಇಡೀ ರೀಲ್ಸ್ ನೋಡುವ ಅಭ್ಯಾಸ ಅಧಿಕ ರಕ್ತದ ಒತ್ತಡಕ್ಕೆ ಕಾರಣ ಆಗ್ಬೋದು. ಇದಕ್ಕೆ ಬಹಳ ಪ್ರಮುಖ ಕಾರಣಗಳು ಏನು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿದ್ರೆಯ ಕೊರತೆ. ಯಾರು ರಾತ್ರಿ ಇಡೀ ರೀಲ್ಸ್ ನೋಡ್ತಕ್ಕಂಥ ಕಾರಣದಿಂದಾಗಿ ನಿಮಗೆ ಸಾಕಷ್ಟು ನಿದ್ರೆ ಸಿಗುವುದಿಲ್ಲ. ನಿದ್ರೆಯ ಕೊರತೆ ನಿಮ್ಮ ದೇಹದ ಮೇಲೆ ಒತ್ತಡವನ್ನು ಹೆಚ್ಚಿಸುತ್ತದೆ. ಇದು ಅಧಿಕ ರಕ್ತದ ಒತ್ತಡಕ್ಕೆ ಕಾರಣ ಆಗ್ಬೋದು. ಇದ್ರ ಜೊತೆಗೆ ಮಾನಸಿಕ ಒತ್ತಡವೂ ಕೂಡ ಆಗುತ್ತೆ. ರೀಲ್ಸ್ ನೋಡುವಾಗ ನೀವು ವಿವಿಧ ರೀತಿಯ ಭಾವನೆಗಳಿಗೆ ಒಳಗಾಗಬಹುದು. ಕೆಲವೊಮ್ಮೆ ನೀವು ಖುಷಿಯಾಗಿರ್ಬೋದು, ಇಲ್ಲವೇ ಕೆಲವೊಮ್ಮೆ ಬೇಸರ ಅಥವಾ ಕೋಪಗೊಳ್ಬೋದು. ಈ ರೀತಿಯ ಭಾವನಾತ್ಮಕವಾದಂತಹ ಬದಲಾವಣೆಗಳು ನಿಮ್ಮ ದೇಹದಲ್ಲಿ ಒತ್ತಡವನ್ನು ಹೆಚ್ಚಿಸುತ್ತವೆ. ಇದು ನಿಜವಾಗಿಯೂ ಕೂಡ ಅಧಿಕ ರಕ್ತದ ಒತ್ತಡಕ್ಕೆ ಕಾರಣ ಆಗ್ಬೋದು. ಇನ್ನು ಕಣ್ಣಿನ ಮೇಲಿನ ಒತ್ತಡ. ರಾತ್ರಿ ಇಡೀ ಮೊಬೈಲ್ ಫೋನ್ನಲ್ಲಿ ರೀಲ್ಸ್ ನೋಡುವ ಕಾರಣದಿಂದಾಗಿ ನಿಮ್ಮ ಕಣ್ಣುಗಳ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ. ಇದು ಕಣ್ಣಿನ ನರಗಳನ್ನ ದುರ್ಬಲಗೊಳಿಸುತ್ತದೆ ಮತ್ತು ಅಧಿಕ ರಕ್ತದ ಒತ್ತಡಕ್ಕೆ ಕಾರಣ ಆಗುತ್ತೆ. ಒಟ್ಟಾರೆ ಆರೋಗ್ಯ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು. ಇದು ಆಯಾಸ, ತಲೆನೋವು ಮತ್ತು ಏಕಾಗ್ರತೆಯ ಕೊರತೆ ಇವೆಲ್ಲವಕ್ಕೂ ಕೂಡ ಕಾರಣ ಆಗಬಹುದು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಂತಹ ಸಾಮಾಜಿಕ ಮಾಧ್ಯಮಗಳ ಪ್ರಭಾವ ಇವತ್ತು ಆ, ಯುವಕರಲ್ಲಿ, ಆ ಜನ, ಅದರಲ್ಲೂ ಯುವ ಜನರು ಮಲಗ್ತಕ್ಕಂಥದ್ದಕ್ಕಿಂತ ಮುಂಚೆ ಮೊಬೈಲ್ ವೀಕ್ಷಣೆಯ ಸಮಯವನ್ನ ಸೀಮಿತಗೊಳಿಸುವುದು ಉತ್ತಮ ಆಗ್ತದೆ. ಅಂದ್ರೆ ಮಧ್ಯರಾತ್ರಿಯವರೆಗೂ ಕೂಡ ನೋಡ್ತಕ್ಕಂತಹ ಜನ ಇವತ್ತು ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯುವಕರು ಇದನ್ನ ಬಿಡಬೇಕು. ಇವತ್ತಿಗೂ ಕೂಡ ನಾನು ಬಿ ಪಿ ಮಾತ್ರೆಯನ್ನ ತೆಗೆದುಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಒಂದು, ರಾತ್ರಿ ಎರಡು, ಈ ರೀತಿಯ ಬಿ ಪಿ ಮಾತ್ರೆಯನ್ನು ತೆಗೆದುಕೊಳ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ, ಸುಮಾರು ಹತ್ತು ವರ್ಷದ ಹಿಂದೆ ನಾನು ಕೂಡ ಪ್ರತಿನಿತ್ಯ ರಾತ್ರಿ ಹನ್ನೆರಡೂವರೆ ಒಂದು ಗಂಟೆ ತನಕನೂ ಕೂಡ ನಾನು ಆ ಏನು ದೂರದರ್ಶನ ಟಿವಿಯನ್ನು ವೀಕ್ಷಣೆ ಮಾಡೋದು ಮಾಡ್ತಿದ್ದಿದ್ದು. ಇವತ್ತು ಕೂಡ ನಾನು ಆ ನೋವನ್ನ ಅನುಭವಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಸಾಮಾಜಿಕ ಅಧ್ಯಯನ, ಒಂದು ಆರೋಗ್ಯದ ಅಧ್ಯಯನ ಹೇಳ್ತಾ ಬಂದಿದೆ. ಅಧಿಕ ರಕ್ತದೊತ್ತಡದ ಅಪಾಯದ ನಡುವಿನ ಸಂಬಂಧವನ್ನ ಇದು ತೋರಿಸ್ಕೊಡುತ್ತೆ.
ಈ ಬಗ್ಗೆ ಪ್ರತಿಕ್ರಿಯಿಸತಕ್ಕಂತಹ ಹೃದ್ರೋಗ ತಜ್ಞ ಡಾಕ್ಟರ್ ದೀಪಕ್ ಕೃಷ್ಣಮೂರ್ತಿ ಎನ್ನುವವರು ಒಂದು ಕಿರು ವಿಡಿಯೋ ವೀಕ್ಷಣೆ ವ್ಯಸನವಾಗಿ ಮಾರ್ಪಟ್ಟಿರುವುದು ಅಲ್ಲದೆ ರಕ್ತದ ಒತ್ತಡ ಹೆಚ್ಚಿಸುತ್ತದೆ. ಆದ್ರಿಂದ ಇಂತಹ ಆ್ಯಪ್ಗಳನ್ನ ಅನ್ಇನ್ಸ್ಟಾಲ್ ಮಾಡುವುದು ಉತ್ತಮ ಎಂಬ ಒಂದು ಅಭಿಪ್ರಾಯಕ್ಕೆ ಇವತ್ತು ಬರಲಾಗಿದೆ. ನೋಡಿ, ಬೇಡ ಅನ್ನೋದಿಲ್ಲ, ಹಗಲೊತ್ತು ನೋಡಿ, ರಾತ್ರಿ ಹೊತ್ತು ನಿದ್ರೆಯ ಸಂದರ್ಭದಲ್ಲಿ ತಮ್ಮ ಹತ್ತಿರವೇ ಮೊಬೈಲ್ ಇಟ್ಕೊಂಡು ಅದರ ಬಳಕೆ ಹೆಚ್ಚು ಮಾಡ್ತಾ ಹೋದಾಗ ಈಗಾಗಲೇ ಮೊದಲೇ ಹೇಳಿದಂತೆ ನಿಮ್ಮ ಮಾನಸಿಕವಾಗಿ, ದೈಹಿಕವಾಗಿ ಮತ್ತೆ ಅನಾರೋಗ್ಯದ ಕಾರಣಕ್ಕಾಗಿ ಈ ಒಂದು ಆ ಏನು ಮನಸ್ಸನ್ನ ದುರ್ಬಲಗೊಳಿಸ್ತಕ್ಕಂತಹ ಒಂದು ಅಪಾಯ ಇವತ್ತು ಹೆಚ್ಚಾಗಿದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಡಾಕ್ಟರ್ ದೀಪಕ್ ಕೃಷ್ಣಮೂರ್ತಿಯವರು ಆ, ಈ ರೀತಿ ಹೇಳ್ತಾ ಬಂದಿದ್ದಾರೆ. ಇದೊಂದು ಗಂಭೀರ ಸಮಸ್ಯೆ, ಅಪಾಯವನ್ನು ತಡೆಯಬಹುದು ಮತ್ತೆ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಟಿವಿ ವೀಕ್ಷಣೆ, ವಿಡಿಯೋ ಗೇಮಿಂಗ್ ಅಥವಾ ಕಂಪ್ಯೂಟರ್ನ ಅದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸೇರಿದಂತೆ ಸಾಂಪ್ರದಾಯಿಕ ಸ್ಕ್ರೀನಿಂಗ್ ಸಮಯದಲ್ಲಿ ಸಣ್ಣ ಪ್ರಮಾಣದ ದೈಹಿಕ ಚಟುವಟಿಕೆಯ ಚಲನೆಗಳಿರ್ತವೆ. ಆದರೆ ರೀಲ್ಸ್ ನೋಡುವಾಗ ದೇಹ ಹೆಚ್ಚು ಜಡಗೊಂಡಿರುತ್ತದೆ. ಯಾಕೆ ಅಂತ ಹೇಳಿದ್ರೆ ಅವರು ಮಲಗಿತ್ತಲೇ ಅಥವಾ ಕೂತಿತ್ತಲೇ ಅವರು ಕೂತು ಆ ಕುಳಿತುಕೊಂಡು ಈ ರೀತಿಯ ಒಂದು ವೀಕ್ಷಣೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಆ ತಮ್ಮ ದೇಹವನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಆ ಚಲನೆಗೆ ಸ್ಪಂದಿಸ್ತಲೇ ಇದ್ದಾಗ ಈ ರೀತಿ ಜಡತ್ವ ಉಂಟಾಗ್ತದೆ, ಚಲನೆ ಇರೋದಿಲ್ಲ. ಒಂದೇ ಜಾಗದಲ್ಲಿ ಕುಳಿತು ಅಥವಾ ಮಲಗಿಕೊಂಡೇ ನಿರಂತರವಾಗಿ ರೀಲ್ಸ್ ನೋಡೋದ್ರಿಂದ ಅಧಿಕ ರಕ್ತದ ಒತ್ತಡದಂತಹ ಆರೋಗ್ಯ ಸಮಸ್ಯೆ ಉಲ್ಬಣವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚು ಎಂಬುದಾಗಿ ಈ ಒಂದು ಸಂಶೋಧನೆ ಹೈಲೈಟ್ ಮಾಡಿದೆ ಅಂತಕ್ಕಂಥದ್ದು. ಅದರಿಂದ ರಾತ್ರಿ ಸಮಯ ವಿಡಿಯೋ ವೀಕ್ಷಣೆಯಿಂದ ಹೆಚ್ಚಿನ ಹೃದಯ ಬಡಿತ, ಅಧಿಕ ರಕ್ತ ಒತ್ತಡ ಸೇರಿದಂತೆ ವಿಡಿಯೋದಲ್ಲಿರ್ತಕ್ಕಂತಹ ಒಂದು ಸಾಮ ರೋಮಾಂಚಕ ಅಥವಾ ಭಾವನಾತ್ಮಕ ಸನ್ನಿವೇಶಗಳು ನೋಡುವವರ ಮಾನಸಿಕ ಒಂದು ಸ್ಥಿತಿಯನ್ನ ಏರ್ಪೇರು ಮಾಡಿ ಇನ್ನಿತರ ಅನಾರೋಗ್ಯಗಳಿಗೆ ಇದು ದಾರಿ ಮಾಡಿಕೊಡುತ್ತೆ. ಆ ರೀತಿಯ ದಾರಿ ಮಾಡ್ತಕ್ಕಂಥ ಸಾಧ್ಯತೆ ಇವತ್ತು ಹೆಚ್ಚಾಗಿರುತ್ತೆ ಎಂಬುದು ಈ ಒಂದು ಅಧ್ಯಯನ ವರದಿ ಎಚ್ಚರಿಸಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಅದರಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಮಯ ಕಳೆದು ಅನಾರೋಗ್ಯಕ್ಕೆ ದಾರಿ ಮಾಡಿಕೊಳ್ಳುವ ಬದಲು ಇದರಿಂದ ದೂರ ಉಳಿದು ಆರೋಗ್ಯಕರ ಜೀವನ ಶೈಲಿ ಅಳವಡಿಸಿಕೊಳ್ಳುವುದು ಉತ್ತಮ ಎಂಬುದಾಗಿ ಡಾಕ್ಟರ್ ದೀಪಕ್ ಕೃಷ್ಣಮೂರ್ತಿ ಹೃದ್ರೋಗ ತಜ್ಞರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಧನ್ಯವಾದಗಳು.